ಗಣರಾಜ್ಯೋತ್ಸವದ ಅಂಗವಾಗಿ ಶಿವಮೊಗ್ಗ ನಗರದ ನೆಹರು ಕ್ರೀಡಾಂಗಣದಲ್ಲಿ ಧ್ವಜಾರೋಹಣ ನಡೆದಿದೆ. ಧ್ವಜಾರೋಹಣವನ್ನ ಸರಿಯಾದ ಸಮಯಕ್ಕೆ ಸಚಿವ ಮಧು ಬಂಗಾರಪ್ಪ ನೆರವೇರಿಸಿದ್ದು ವಿಶೇಷವಾಗಿದೆ. ನಂತರ ಸಚಿವರು ತೆರೆದ ಜೀಪಿನಲ್ಲಿ ಗೌರವ ತುಕಡಿಗಳಿಂದ ಧ್ವಜಾರೋಹಣ ಸ್ವೀಕರಿಸಿದ್ರು. ಪೌರ ಕಾರ್ಮಿಕರು, ಪೊಲೀಸ್ ಇಲಾಖೆ, ಶಾಲಾ ಮಕ್ಕಳು, ಗೃಹ ರಕ್ಷಕ ದಳ, ಪೊಲೀಸ್ ಬ್ಯಾಂಡ್ಗಳ ಪಥಸಂಚಲನ ನಡೆಸಿ ಗೌರವ ವಂದನೆ ಸ್ವೀಕರಿಸಿದ್ರು. ಸಂವಿಧಾನ ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರಕ್ಕೆ ಜಾರಿಯಾಗಿ ಬದುಕುವ ಹಕ್ಕನ್ನ ನೀಡಿತು. ಸಂವಿಧಾನ ಹಕ್ಕನ್ನ ಅರಿತು ಒಂದು ಕೋಟಿ ಶಾಲಾ ಮಕ್ಕಳು ಸಂವಿಧಾನ ಪೀಠಿಕೆ ಓದಿದ್ರು. ಭಾರತದಲ್ಲಿ ಶಿವಮೊಗ್ಗಕ್ಕೆ ತನ್ನದೇ ಆದ ಸಂಸ್ಕೃತಿ ಇದೆ. ಕುವೆಂಪು ಸಮಾಜವಾದಿ ಸಿದ್ಧಾಂತದ ಮೂಲಕ ಜನಪರ ಕಾಳಜಿಯನ್ನ ಹೊಂದಿದ ಗೋಪಾಲಗೌಡರು ಜನಿಸಿದ ನಾಡು ಇದು ಎಂದರು.
ಇವರು ತುಕಡಿಯ ನಾಯಕರಾಗಿ ಮುಂದುವರಿತಾ ಇದ್ದಾರೆ.
ಎರಡನೆಯ ತುಕಡಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ತುಕಡಿ ತಂಡದ ನಾಯಕತ್ವವನ್ನ ಶ್ರೀ ರಾಘವೇಂದ್ರ ಆರ್ ಎಸ್ ಅವರು ವಹಿಸಿದ್ದು, ಇದೀಗ ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಶಿವಮೊಗ್ಗೆಯ ಜನರನ್ನ ಕಾಪಾಡ್ತಾ ಇರುವಂತಹ ಸಿವಿಲ್ ಪೊಲೀಸ್ ತುಕಡಿ ಶಿವಮೊಗ್ಗ ಶ್ರೀಯುತ ಗಾದಿ ಲಿಂಗಪ್ಪ ಗೌಡರು ಪಿ ಎಸ್ I ಅವರು ತುಕಡಿಯ ನಾಯಕರಾಗಿ ಮುಂದುವರಿತಾ ಇದ್ದಾರೆ.
ಮಹಿಳಾ ಪೊಲೀಸ್ ತುಕಡಿ ಶಿವಮೊಗ್ಗ ಶ್ರೀಮತಿ ಹೇಮಲತಾ ಎಎಸ್ಐ ರವರು ತುಕಡಿಯ ನಾಯಕತ್ವವನ್ನ ವಹಿಸಿದ್ದು, ಇದೀಗ ಮುಖ್ಯ
ಎರಡನೇ ಪಡೆ ನಮ್ಮ ಈ ಪಥಸಂಚಲನದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತೇನೆ. ಸಚಿನ್ ಅವರು ಅದರ ಮುಂದಾಳತ್ವವನ್ನು ವಹಿಸಿದ್ದಾರೆ.
ಆರನೆಯ ತುಕಡಿ.
ಗೃಹ ರಕ್ಷಕ ದಳ ಪುರುಷರ ವಿಭಾಗದ ತುಕಡಿ ತಂಡದ ನಾಯಕತ್ವವನ್ನ ಶ್ರೀ ಶಿವಾನಂದರಪ್ಪರವರು ವಹಿಸಿದ್ದು, ಇವರು ರಾಷ್ಟ್ರಪತಿ ಹಾಗೂ ಮುಖ್ಯ
ನಾಯಕತ್ವವನ್ನ ವಹಿಸಿದ್ದು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಮುನ್ನಡೆಯುತ್ತಿದ್ದಾರೆ.
ಎನ್ಸಿಸಿ ಜೂನಿಯರ್ ವಿಂಗ್ ಕದಂ ಕದಂ ಬಡಾಯೇಗಾ ಖುಷಿ ಕೆ ಗೀತ ಗಾಯಕ ಚಪ್ಪಾಳೆ ಮೂಲಕ ಅವರನ್ನೆಲ್ಲ ಸ್ವಾಗತಿಸೋಣ. ಕಸ್ತೂರ್ಬಾ ಪ್ರೌಢಶಾಲೆ ಯಶಸ್ವಿನಿ ಅವರು ಮುನ್ನಡೆಸ್ತಾ ಇದ್ದಾರೆ.
ಹತ್ತನೆಯ ತುಕಡಿ ಪೌರ ಕಾರ್ಮಿಕರು ಶಿವಮೊಗ್ಗ ತುಕಡಿ.
ವಿಶೇಷವಾದ ಚಪ್ಪಾಳೆಯನ್ನು ನಮ್ಮ ಪೌರ ಕಾರ್ಮಿಕರಿಗೆ ಸಲ್ಲಿಸಬೇಕು. ಯಾರು ಮಾಡದಂತಹ ಅಪರೂಪದ ಕೆಲಸವನ್ನು ಮಾಡಿ ಶಿವಮೊಗ್ಗ ಜಿಲ್ಲೆಯನ್ನ, ನಗರವನ್ನ ಉತ್ಕೃಷ್ಟವಾಗಿ ಇಟ್ಕೊಂಡಿದ್ದಾರೆ. ಜವಾಹರ್ಲಾಲ್ ನವೋದಯ ವಿದ್ಯಾ ಬಾಲಕಿಯರು ಅಭಿಜ್ಞಾ ಅವರ ನಾಯಕತ್ವದಲ್ಲಿ ತುಕಡಿ ಮುಂದುವರಿತಾ ಇದೆ.
ಲಿಪಿಕಾ ಅವರ ನೇತೃತ್ವದಲ್ಲಿ ಪ್ರಿಯದರ್ಶಿನಿ ಆಂಗ್ಲ ಪ್ರೌಢಶಾಲೆ ಬಾಲಕಿಯರು ಇದೀಗ ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಕುಮಾರಿ ಹುನ್ಮಯಿ ವೈ ಇವರ ನಾಯಕತ್ವದಲ್ಲಿ ಮೇರಿ ಇಮ್ಯಾಕ್ಯುಲೇಟ್ ಬಾಲಿಕಾ ಪ್ರೌಢಶಾಲೆಯ ತುಕಡಿ.
ಪಿಎಸ್ ಪಬ್ಲಿಕ್ ಶಾಲೆ ಬಾಲಕರು ಇದೀಗ ಚೇತನ್, ಇದೀಗ ಕುಮಾರಿ ಸುಫಿಯಾ ಬಾನೂರ್ ಅವರ ನಾಯಕತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
Bharat Scouts and Guides Guides ವಿಭಾಗದ ಬಾಲಕಿಯರು Lord Baden Powell, Lady Baden Powell ಅವರು ಸಂಸ್ಥಾಪಿಸಿದಂತಹ ವಿಶ್ವದ ಅತ್ಯಂತ ಉತ್ಕೃಷ್ಟ ದರ್ಜೆಯ ಮಕ್ಕಳನ್ನ ಅಭಿವೃದ್ಧಿಪಡಿಸುವಂತಹ ಒಂದು ದೊಡ್ಡ ಸಂಸ್ಥೆ ಸ್ಕೌಟ್ಸ್ ಮತ್ತು ಗೈಡ್ಸ್ ನ ಗೈಡ್ಸ್ ವಿಭಾಗದ ಬಾಲಕಿಯರು ಕುಮಾರಿ ದೀಕ್ಷಾರವರ ನಾಯಕತ್ವದಲ್ಲಿ ಮುಂದುವರಿತಾ ಇದೆ.
ಉಮ್ಮೆ
ಈ ವಸಂತ ಶಾಲೆ ಗಾಜನೂರು ಬಾಲಕಿಯರ ತಂಡ ಭುಜಕ್ಕೆ ಭುಜವನ್ನ ಸಮನಾಗಿಸಿ ನೇರವಾಗಿ ಕೈಗಳನ್ನ ಬೀಸ್ತಾ ನೇರ ದೃಷ್ಟಿಯೊಂದಿಗೆ ಎಲ್ಲರ ಚಪ್ಪಾಳೆ ಮೂಲಕ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಗಾಜನೂರಿನ ಬಾಲಕಿಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಬೇಕು ಅಂತ ಕೇಳ್ತೇನೆ. It's an excellent police band in Karnataka. ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ಶಿವಮೊಗ್ಗ, ಕೆಎಸ್ಆರ್ಪಿ ಎಂಟನೇ ಪಡೆ ಮಾಚೇನಹಳ್ಳಿ. ಬ್ಯಾಂಡ್ ಮಾಸ್ಟರ್ಸ್ ಲಕ್ಷ್ಮಣ್ ಎಚ್ ಎನ್, ಅಶ್ವತ್ಥನಾರಾಯಣ ಗಟ್ಟಿಸರ್ ಅವರು, ಸ್ಟಿಕ್ ಮೇಜರ್ ಶ್ರೀ ಜ್ಯೋತಿರಾವ್ ಅವರು. ಒಂದ್ ಚಪ್ಪಾಳೆ ಮೂಲಕ ಬ್ಯಾಂಡ್ ಪೊಲೀಸ್ ಬ್ಯಾಂಡ್ ಸಂಘಟನೆಗಳನ್ನ ನಾವೆಲ್ಲ. ಸಾರೆ ಜಹಾ ಸೆ ಅಚ್ಚಾ ಹಿಂದೂ ಸಿತಾ ಹಮಾರಾ. ಒಂಬೈನೂರ ಐವತ್ತರಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಧ್ಯಕ್ಷತೆಯಲ್ಲಿ ರಚಿತವಾದ ಸಂವಿಧಾನವನ್ನ ಅರ್ಪಿಸಿಕೊಂಡ ದಿನವನ್ನ ನಾವೆಲ್ಲರೂ ಕೂಡ ಗೌರವದಿಂದ ಇವತ್ತು ಆಚರಿಸ್ತಾ ಇದ್ದೇವೆ.
ಅತ್ಯುತ್ತಮ ಸಾಧನೆ ಮಾಡಿದ ಕ್ರೀಡಾಪಟುಗಳು ಮತ್ತು ತರಬೇತುದಾರರಿಗೆ ವಿಶೇಷವಾದ ಗೌರವ ಸಮರ್ಪಣೆಯ ಕಾರ್ಯಕ್ರಮ ಈ ವೇದಿಕೆಯಲ್ಲಿ ಈಗ ಪ್ರಸ್ತುತಗೊಳಿಸ್ತಾ ಇದ್ದೇವೆ. ಕಾಯ್ಕಿಂಗ್ ಕ್ರೀಡಾ ವಿಭಾಗದಲ್ಲಿ ಏಕಲವ್ಯ ಪ್ರಶಸ್ತಿ ವಿಜೇತ ಧನಲಕ್ಷ್ಮಿ ಇವರಿಗೆ ಮಾನ್ಯ ಸಚಿವ ಅಂತ ನಾನು ಭಾವಿಸ್ತೇನೆ. ನಾಯಕರು ಶ್ರೀಮತಿ ಮೇಘಾ ಅಗ್ರವಾಲ್ ಅವರನ್ನ ಅತ್ಯಂತ ಗೌರವದಿಂದ ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇವೆ. ಸೋಮಶೇಖರ್ ಸರ್ ಅವರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ, ಕೆಎಸ್ಆರ್ಪಿ ಎಂಟನೇ ಪಡೆ ಮಾಚೇನಹಳ್ಳಿ ಹನುಮರೆಡ್ಡಿಯವರು ತುಕಡಿಯ ನಾಯಕರಾಗಿ ಮುಂದುವರಿತಾ ಇದ್ದಾರೆ.
ಎರಡನೆಯ ತುಕಡಿ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ ತುಕಡಿ ತಂಡದ ನಾಯಕತ್ವವನ್ನ ಶ್ರೀ ರಾಘವೇಂದ್ರ ಆರ್ ಎಸ್ ಅವರು ವಹಿಸಿದ್ದು, ಇದೀಗ ಮುಖ್ಯ ಅತಿಥಿಗಳಿಗೆ ಗೌರವವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
ಅತ್ಯಂತ ಶ್ರದ್ಧೆ ಮತ್ತು ಭಕ್ತಿಯಿಂದ ಶಿವಮೊಗ್ಗೆಯ ಜನರನ್ನ ಕಾಪಾಡ್ತಾ ಇರುವಂತಹ ಸಿವಿಲ್ ಪೊಲೀಸ್ ತುಕಡಿ ಶಿವಮೊಗ್ಗ ಶ್ರೀಯುತ ಗಾದಿ ಲಿಂಗಪ್ಪ ಗೌಡ.
ಗಣರಾಜ್ಯೋತ್ಸವದ ಶುಭಾಶಯಗಳು. ಈ ದಿನ ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆ ಪಡಬೇಕಾದ ದಿನ. ಇಂದು ವಿಶ್ವದ ಶ್ರೇಷ್ಠ ಸಂವಿಧಾನ ಸಂವಿಧಾನವು ಜಾರಿಗೆ ಬಂದ ಪವಿತ್ರ ದಿನ. ಸಾವಿರದ ಒಂಬೈನೂರ ಐವತ್ತರ ಜನವರಿ ಇಪ್ಪತ್ತಾರರಂದು ನಮ್ಮ ದೇಶದ ಸಂವಿಧಾನವು ಜಾರಿಗೆ ಬಂದು ಭಾರತವು ಗಣರಾಜ್ಯವಾಯಿತು. ಈ ಸಂವಿಧಾನವು ನಮಗೆ ಸಮಾನತೆ, ಸ್ವಾತಂತ್ರ್ಯ ಮತ್ತು ನ್ಯಾಯದ ಹಕ್ಕನ್ನು ನೀಡಿದೆ. ಈ ಶುಭ ಸಂದರ್ಭದಲ್ಲಿ ನಮ್ಮ ದೇಶ, ನಮ್ಮ ಸಂವಿಧಾನ, ನಮ್ಮದೇ ಆಡಳಿತ ಎಂದು ನಾವು ಸ್ವಾಭಿಮಾನದಿಂದ ಬದುಕಲು ಕಾರಣರಾದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಕೃತಜ್ಞತೆ ಪೂರ್ವ ನಮನಗಳು. ಈ ನಿಟ್ಟಿನಲ್ಲಿ ಸಂವಿಧಾನ ಮಹತ್ವವನ್ನು ಅರಿತು ನಮ್ಮ ಸರ್ಕಾರವರು ರಾಜ್ಯದ ಒಂದು ಕೋಟಿಗೂ ಹೆಚ್ಚು ಮಕ್ಕಳು ಪ್ರತಿದಿನ ಶಾಲೆಯ ಶಾಲೆಯಲ್ಲಿ ಸಂವಿಧಾನ ಪೀಠಿಕೆಯನ್ನು ಓದುತ್ತಿದ್ದಾರೆ. ಎಳೆಯ ವಯಸ್ಸಿನಲ್ಲಿ ಮಕ್ಕಳಲ್ಲಿ ಸಂವಿಧಾನದ ಮೌಲ್ಯಗಳನ್ನು ಬೆಳೆಸುವುದು ನಮ್ಮ ಉದ್ದೇಶ ಹಾಗೂ ಇದು ಅವಶ್ಯಕತೆಯೂ ಹೌದು. ಬಂಧುಗಳೇ, ನಾವು ಇಂದು ಧ್ವಜಾರೋಹಣ ಮಾಡುತ್ತಿರುವ ಈ ಶಿವಮೊಗ್ಗದ ಮಣ್ಣಿಗೆ ಒಂದು ವಿಶಿಷ್ಟವಾದ ಶಕ್ತಿ ಇದೆ. ಕರ್ನಾಟಕದ ಮತ್ತು ಭಾರತದ ಭೂಪಟದಲ್ಲಿ ಶಿವಮೊಗ್ಗಕ್ಕೆ ತನ್ನದೇ ಆದ ಐತಿಹಾಸಿಕ ಮತ್ತು ಸಾಂಸ್ಕೃತಿಕ ಮಹತ್ವವಿದೆ. ರಾಷ್ಟ್ರಕವಿ ಕುವೆಂಪು ಅವರು ವಿಶ್ವಮಾನವ ಸಂದೇಶವನ್ನು ಸಾರಿದ್ದು ಇದೇ ಮಣ್ಣಿನಿಂದ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ you are ಅನಂತಮೂರ್ತಿಯವರು ಸಾಹಿತ್ಯ ಲೋಕದಲ್ಲಿ ಹೊಸ ಅಲೆ ಎಬ್ಬಿಸಿದ್ದು ಇಲ್ಲಿಂದಲೇ. ಈ ನೆಲ ಕನ್ನಡವನ್ನು ಎತ್ತಿ ಹಿಡಿದ ಪುಣ್ಯಭೂಮಿ. ಸಮಾಜವಾದಿ ಸಿದ್ಧಾಂತ ಮೂಲ ಮೂಲಕ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಗಟ್ಟಿಗೊಳಿಸಿದ ದಿವಂಗತ ಶಾಂತವೇರಿ ಗೋಪಾಲಗೌಡರಂತಹ ಮಹಾನ್ ಚೇತನರು ನಡೆದಾಡಿದ ನೆಲವಿದು. ನಮ್ಮ ಸರ್ಕಾರವು ಸಂವಿಧಾನ ಆಶಯಗಳಿಗೆ ಸಂಪೂರ್ಣವಾಗಿ ಬದ್ಧವಾಗಿದೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಎಂಬ ತತ್ವ ನಮ್ಮ ಆಡಳಿತದ ಮೂಲ ಮಂತ್ರ. ಸಂವಿಧಾನ ನಮಗೆ ನೀಡಿರುವ ಸಮಾನತೆ ಮತ್ತು ಸಾಮಾಜಿಕ ನ್ಯಾಯದ ಹಕ್ಕನ್ನು ಕಟ್ಟಕಡೆಯ ವ್ಯಕ್ತಿಗೂ ತಲುಪಿಸುವುದೇ ನಮ್ಮ ಗುರಿ. ಕಳೆದ ಚುನಾವಣೆಯಲ್ಲಿ ನುಡಿದಂತೆ ಅಧಿಕಾರಕ್ಕೆ ಬಂದರೆ ಬಡವರ ಬದುಕನ್ನು ಹಸನಾಗಿಸುತ್ತೇವೆ ಎಂದು ಐದು ಗ್ಯಾರಂಟಿ ಯೋಜನೆಗಳಾದ ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಅನ್ನಭಾಗ್ಯ, ಗೃಹಜ್ಯೋತಿ, ಯುವನಿಧಿ ಯೋಜನೆಗಳ ಯೋಜನೆಗಳನ್ನು ಯಾವುದೇ ಮಧ್ಯವರ್ತಿಗಳು ಇಲ್ಲದೆ ನೇರವಾಗಿ ಫಲಾನುಭವಿಗಳಿಗೆ ದೊರೆಯುವಂತೆ ಮಾಡಿ ನಮ್ಮ ಜಿಲ್ಲೆಗೆ ಮೂರು ಸಾವಿರದ ಇಪ್ಪತ್ತ ನಾಲ್ಕು ಕೋಟಿ ರೂಪಾಯಿಗಳು ಹಾಗೂ ರಾಜ್ಯದಲ್ಲಿ ಒಂದು ಲಕ್ಷ ಹದಿಮೂರು ಸಾವಿರ ಕೋಟಿ ಹಣವನ್ನು ತಲುಪಿಸುವ ಮೂಲಕ ಪಾರದರ್ಶಕ ಆಡಳಿತಕ್ಕೆ ಹೊಸ ಅಧ್ಯಾಯ ಬರೆದು ರಾಜ್ಯದ ಜನತೆಗೆ ಆರ್ಥಿಕ ಶಕ್ತಿ ತುಂಬಿದ್ದೇವೆ. ಯೋಜನೆಯ ಆಯೋಗದ ಮೂಲಕ ರಾಜ್ಯದ ದೀರ್ಘಕಾಲಿಕ ಬೆಳವಣಿಗೆಗೆ ಯೋಜನೆಗಳನ್ನು ರೂಪಿಸಲಾಗುತ್ತಿದೆ. ಶಿಕ್ಷಣ, ಕೃಷಿ, ಆರೋಗ್ಯ ಮತ್ತು ಉದ್ಯೋಗ ಸೃಷ್ಟಿಯಲ್ಲಿ ಕರ್ನಾಟಕದ ಕರ್ನಾಟಕವನ್ನು ದೇಶದ ನಂಬರ್ ಒನ್ ರಾಜ್ಯವನ್ನಾಗಿ ಮಾಡುವುದೇ ನಮ್ಮ ಸಂಕಲ್ಪ. ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಶಿವಮೊಗ್ಗದ ಸಮಗ್ರ ಅಭಿವೃದ್ಧಿಗೆ ನಾನು ಬದ್ಧನಾಗಿದ್ದೇನೆ. ಮೆಗನ್ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಲಾಗಿದೆ. ಕಿದ್ವಾಯಿ ಮಾದರಿಯ ಕ್ಯಾನ್ಸರ್ ಆಸ್ಪತ್ರೆ, ಹೈಟೆಕ್ ಶವಗಾರ, M C H block, central library building ನಿರ್ಮಾಣ ಕಾಮಗಾರಿ ಭರದಿಂದ ಸಾಗುತ್ತಿದೆ. ಇಲ್ಲಿನ S C S T hostel building, critical care block ಕಾಮಗಾರಿಗಳು ಅನುಮೋದನೆಗೊಂಡಿರುತ್ತವೆ. ಒಪಿಡಿ ಬ್ಲಾಕ್ ಮತ್ತು ಡಾರ್ಮೆಟ್ರಿ ಬ್ಲಾಕ್, ಟ್ರಾಮಾ ಸೆಂಟರ್ ನಿರ್ಮಾಣ ಕಾಮಗಾರಿ ಸರ್ಕಾರದ ಹಂತದಲ್ಲಿದ್ದು ಶೀಘ್ರವೇ ಅನುಮೋದನೆ ಪಡೆಯಲಾಗುವುದು. ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಸೊರಬ, ಸಾಗರ, ಭದ್ರಾವತಿ ತಾಲೂಕಿನ ವಿವಿಧ ನೀರಾವರಿ ಕಾಮಗಾರಿ ಯೋಜನೆಗಳಿಗೆ ಕರ್ನಾಟಕದ ನೀರಾವರಿ ನಿಗಮದ ವತಿಯಿಂದ ಮುನ್ನೂರ ಐವತ್ತ ಏಳು ಕೋಟಿ ಮೊತ್ತದ ಕಾಮಗಾರಿಗಳಿಗೆ ಅನುಮೋದನೆ ಪಡೆಯಲಾಗುತ್ತಿರುತ್ತದೆ.